ಸ್ನೇಹಿತರೆ, ನಮ್ಮ ತ್ರಿಮೂರ್ತಿಗಳ ವಾಸಸ್ಥಾನ ಕ್ರಮವಾಗಿ ಸತ್ಯಲೋಕ, ವೈಕುಂಠ ಹಾಗೂ ಕೈಲಾಸ. ಸತ್ಯಲೋಕದಲ್ಲಿ ಬ್ರಹ್ಮ, ವೈಕುಂಠದಲ್ಲಿ ವಿಷ್ಣು, ಕೈಲಾಸದಲ್ಲಿ ಮಹೇಶ್ವರ, ಹೀಗೆ ಅವರ ವಾಸಸ್ಥಾನವಿದೆ. ಹಾಗಿದ್ರೆ ವಿಶ್ವಮಾನ್ಯನಾದ ಪ್ರಥಮ ವಂದಿತನಾದ ವಿನಾಯಕ ಇರುವ ಲೋಕ ಯಾವುದು? ಈ ಬಗ್ಗೆ ಯಾವತ್ತಾದರೂ ಯೋಚಿಸಿದ್ದೀರಾ? ಸಾಮಾನ್ಯವಾಗಿ ಇಲ್ಲ ಅನ್ಕೋಬಹುದು. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಪ್ರಥಮ ವಂದಿತ ವಿಶ್ವಮಾನ್ಯ ವಿನಾಯಕ ಇರುವ ಲೋಕ ಯಾವುದು ಅಂತ ತಿಳಿಸ್ಕೊಡ್ತೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಗಣೇಶ ತನ್ನ ಅಪ್ಪ ಅಮ್ಮನ ಜೊತೆ ಕೈಲಾಸದಲ್ಲಿ ವಿರಾಜಮಾನನಾಗಿರ್ತಾನೆ ಅನ್ನೋದು ಸಾಮಾನ್ಯ ಅಭಿಪ್ರಾಯ. ಮಕ್ಕಳು ತಂದೆ ತಾಯಿ ಜೊತೆ ಇರ್ತಾ ಇರ್ತಾರೆ ತಾನೇ, ಹಾಗೆ ಇದು ಕೂಡ. ಆದರೆ ಶ್ರೀ ಗಣೇಶ ಪುರಾಣದ ಉಪಾಸನಾ ಖಂಡದ ಐವತ್ತೊಂದನೇ ಅಧ್ಯಯನದಲ್ಲಿ ಹೇಳಿರುವಂತೆ ಗಣೇಶನಿಗೂ ಕೂಡ ಪ್ರತ್ಯೇಕವಾದ ಲೋಕವಿದೆ ಅಂತ ಹೇಳಲಾಗಿದೆ. ಹಾಗಾದರೆ ಆ ಲೋಕದ ಹೆಸರೇನು ಅಂತ ಗೊತ್ತಾ? ಸ್ವಾನಂದ ಲೋಕ. ಗಣೇಶನ ಲೋಕದ ಹೆಸರು ಸ್ವಾನಂದ ಲೋಕ. ಇದನ್ನು ನಿಜಲೋಕ, ದಿವ್ಯಲೋಕ ಅಂತಾನೂ ಕರೆಯಲಾಗುತ್ತೆ. ಪುರಾಣಗಳಲ್ಲಿ ವರ್ಣಿಸಲ್ಪಟ್ಟಿರುವ ಇತರ ಲೋಕಗಳಿಗಿಂತ ಗಣೇಶ ಲೋಕಕ್ಕೆ ಪ್ರತ್ಯೇಕ ಸ್ಥಾನವನ್ನು ಕೊಡಲಾಗಿದೆ. ಈ ಲೋಕ ಐದು ಸಾವಿರ ಯೋಜನಗಳಷ್ಟು ವಿಸ್ತಾರವಾಗಿದೆ. ರತ್ನಖಚಿತವಾದ ಸುವರ್ಣ ಭೂಮಿಯಲ್ಲಿ ಹತ್ತು ದಿಕ್ಕುಗಳನ್ನು ಬೆಳಗುತ್ತಾ ಸಮಷ್ಟಿ ವೃಷ್ಟಿರೂಪ ಜಗದಾತ್ಮಕವಾಗಿ ವಿನಾಯಕ ಇಲ್ಲಿ ನೆಲೆಸಿದ್ದಾನೆ. ಸ್ನೇಹಿತರೆ, ಲೋಕದ ತುಂಬೆಲ್ಲ ಇಕ್ಷುಸಾಗರ, ಅಂದರೆ ಕಬ್ಬಿನ ರಸದ ಸಮುದ್ರ. ಅದರ ಮಧ್ಯೆ ಸಾವಿರ ದಳಗಳ ಶ್ವೇತ ಕಮಲದ ಕರ್ಣಿಕೆಯಲ್ಲಿ ರತ್ನಖಚಿತವಾದ ಸುವರ್ಣ ಮಂಚ ಶೋಭಿಸ್ತಾ ಇದೆ. ಆ ಮಂಚದ ಮೇಲೆ ಬಾಲಸ್ವರೂಪಿಯಾಗಿ ರಕ್ತವರ್ಣದ ಪೀತಾಂಬರವನ್ನು ಧರಿಸಿದ ಅರ್ಧಚಂದ್ರ ಕಿರೀಟಿ, ಮುತ್ತುಮಣಿ ಮಾಣಿಕ್ಯಾದಿ ಹೊನ್ನಾಭರಣಗಳನ್ನು ಧರಿಸಿ ತ್ರಿನೇತ್ರಧಾರಿಯಾದ ಶಯನಭಂಗಿಯಲ್ಲಿರುವ, ಅಂದರೆ ಯೋಗ ನಿದ್ರಾರೂಢನಾದ ವಿನಾಯಕ ವಿರಾಜಿಸ್ತಾ ಇದ್ದಾನೆ. ಸರ್ವಸಿದ್ಧಿಗಳಿಗೂ ಕಾರಣನಾದ ಸಿದ್ಧಿಬುದ್ಧಿ ದೇವಿಯರು ಗಣಪನ ಪಾದ ಪೂಜಿಸುತ್ತಾ, ಅಣಿಮಾ ಗರಿಮಾ ದೇವಿಯರು ಶ್ವೇತ ಚಾಮರ ಸೇವೆಯನ್ನ ಮಾಡುತ್ತಾ, ಜ್ವಾಲಿನಿ ತೇಜಿನಿ ಎಂಬ ದೇವಿಯರಿಬ್ಬರು ದೇವದೇವನ ಎರಡು ಪಾರ್ಶ್ವಗಳಲ್ಲಿ ಪುಷ್ಪಾರ್ಚನೆಯನ್ನ ಮಾಡುತ್ತಾ ಛತ್ರಿಯನ್ನ ಹಿಡಿದು ಶೋಭಿಸ್ತಾ ಇದ್ದಾರೆ. ಮಹಿಮಾ ಪ್ರತಿಮೆಯರಿಗೆ ದೇವನ ದೃಷ್ಟಿ ಗೋಚರವಾಗಿ ಸಮೀಪದಲ್ಲೇ ರತ್ನಖಚಿತ ಸುವರ್ಣ ಜಲಪಾತ್ರೆ ಹಿಡಿದು ನಿಂತಿರ್ತಾರೆ. ಹೀಗೆ ವರ್ಣಿಸಲಾಗಿದೆ ಗಣೇಶ ಇರುವಂತಹ ಸ್ವಾನಂದ ಲೋಕವನ್ನು. ಸಾಮವೇದ ಪುರುಷನು ಗಣೇಶನ ಮಹಿಮೆಯನ್ನ ಗುಣಗಾನವನ್ನ ಮಾಡ್ತಿದ್ದಾನಂತೆ ಆ ಸ್ವಾನಂದ ವೇದ ಸ್ವಾನಂದ ಲೋಕದಲ್ಲಿ. ಎಲ್ಲ ಶಾಸ್ತ್ರಗಳು, ಇತಿಹಾಸ ಪುರಾಣಗಳು ಮೂರ್ತಿವತ್ತಾಗಿ ಬಂದು ಶ್ರೀ ಗಣೇಶನ ಮಹಿಮೆಯನ್ನು ಕೊಂಡಾಡುತ್ತಿರುತ್ತವಂತೆ. ಈ ಎಲ್ಲ ರಸಮಯ ಸನ್ನಿವೇಶಗಳನ್ನು ಒಳಗೊಂಡ ಸ್ವಾನಂದ ಲೋಕವನ್ನು ನೆನೆಯುವುದೇ ಒಂದು ಅಲೌಕಿಕ ಆನಂದ. ಸ್ನೇಹಿತರೆ, ನೋಡಿದ್ರಲ್ಲ ಗಣೇಶ ಇರುವಂತಹ ಲೋಕ ಯಾವುದು, ಗಣೇಶನ ಅಕ್ಕಪಕ್ಕ ಯಾರಿದ್ದಾರೆ, ಯಾವ ರೀತಿ ಗಣೇಶನಿಗೆ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ, ಗಣೇಶ ಯಾವ ರೀತಿಯಾಗಿ ಶೋಭಿಸ್ತಾ ವಿನಾಯಕ ವಿರಾಜಿಸ್ತಾ ಇದ್ದಾನೆ ಅಂತ. ಇದು ಗಣೇಶ ಇರುವಂತಹ ಸ್ಥಳದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಓಂ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದ.